ನಮ್ಮ ಕನ್ನಡ ನಾಡಿಗೆ ಒಂದು ದೊಡ್ಡ ನಮಸ್ಕಾರ. ಹರಿದು ಹರಿದು ಹೋದ ಕನ್ನಡ ನಾಡು karnataka ಕುಲಪುರೋಹಿತ ಆರೂರು ವೆಂಕಟರಾಯರು ಮತ್ತು ಅಸಂಖ್ಯಾತ ಕನ್ನಡಿಗರಿಂದ, ಕನ್ನಡ ಅಭಿಮಾನಿಗಳಿಂದ ಒಂದಾಗಿದೆ. ಕನ್ನಡಕ್ಕೂ ತನ್ನ ಕಂಪು ಮತ್ತು ಇಂಪಿನಿಂದ ಹಲವಾರು ಕವಿಗಳನ್ನು, ಸಾಹಿತಿಗಳನ್ನು ತನ್ನೆಡೆಗೆ ಆಕರ್ಷಿಸಿದೆ. ಈ ಸೊಬಗಿನಿಂದ ಅದು ಕರುನಾಡು ಜನದಿಂದ ಸಂಪತ್ತಾಗಿದೆ. ಇದರಿಂದಲೇ ಅದನ್ನು ಸಿರಿ ಕನ್ನಡ, ಸಿರಿನುಡಿ ಎಂದು ಬಹಳಷ್ಟು ಕವಿಗಳು ಎಂದಿರುವರು. 12ನೆಯ ಶತಮಾನದಲ್ಲಿಯೇ ವಚನ ಚಳುವಳಿಗಳ ಮೂಲಕ ಸಮಾನತೆಯ ಪರಿಕಲ್ಪನೆ ವಿಶ್ವಕ್ಕೆ ನೀಡಿದಂತಹ ಕನ್ನಡ ನಾಡು ನಮ್ಮ ನಾಡು. ನಮ್ಮ ಭಾಷೆಯನ್ನು ಗೌರವಿಸೋಣ, ನಮ್ಮ ಭಾಷೆಯನ್ನು ಉಳಿಸೋಣ. ನಮ್ಮ ಕನ್ನಡ ನಾಡು ನಮ್ಮ ಹೆಮ್ಮೆ. ಜೈ karnataka. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.